ನೀವು ಯಾರಾದರೂ ಹೇಳ್ಬೋದು ಕನ್ನೇರಿ ಸ್ವಾಮಿಗಳ ಅವರು ಬಳಸಿದಂಥ ಪದವನ್ನು ನೀನು ಸಮರ್ಥನೆ ಮಾಡ್ಕೋತೀಯ vasanth giliyar ಕೇಳಿದರೆ ಡೆಫಿನೆಟ್ಲಿ ಮಾಡ್ಕೋತೀನಿ. ಕನ್ನೇರಿ ಸ್ವಾಮಿಗಳಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನೀವು ಒಂದು ಸಾರಿ ಹೇಳಿದ್ರಿ ಅದನ್ನು ತಪ್ಪು ಅಂತ ಇವ್ರು ಹೇಳ್ತಾ ಇದ್ದಾರೆ, ನೀವು ನೂರು ಸಾರಿ ಹೇಳಬೇಕು ಇವ್ರಿಗೆ, ನೀವು ನೂರು ಸಾರಿ ಹೇಳಬೇಕು ಇವ್ರಿಗೆ. ಲಿಂಗಾಯತ ಸ್ವತಂತ್ರ ಧರ್ಮದ ಹೆಸರಿನಲ್ಲಿ ಹಿಂದೂ ಧರ್ಮವನ್ನು ಒಡೆಯುವಂಥದ್ದು, ಜಾತಿ ಜಾತಿಗಳ ವ್ಯವಸ್ಥೆಯನ್ನ ಪೋಷಿಸುವಂಥದ್ದು, ಧರ್ಮ ಎನ್ನುವ ವ್ಯವಸ್ಥೆಯನ್ನು ಒಡೆಯುವಂಥದ್ದು. ಥೂ, ಸ್ವಾಮೀಜಿ ಅಂತ ಹೇಳಕ್ ಅಸಹ್ಯ ಆಗತ್ರಿ. ಹಾಯ್, ನಮಸ್ಕಾರ, ಇದು Public Mirror, ನಿಮ್ಮದೇ ಪ್ರತಿಬಿಂಬ. ನಾನು vasanth giliyar. ಕನ್ನೇರಿ ಸ್ವಾಮಿಗಳ ಕುರಿತಾದಂಥ ವಿಚಾರ ಇದೀಗ ವಿವಾದ ಆಗ್ತಾ ಇದೆ. ನಾನು ಕೂಡ ಬೆಳಗಾವಿಯಲ್ಲಿ ನಡೆದಂಥ ಹಿಂದೂ ಸಂಘಟನೆಯ ಪ್ರಮುಖರ ಮತ್ತು ಕನ್ನೇರಿ ಸ್ವಾಮಿಗಳ ಭಕ್ತರ ಒಂದು ಮೀಟಿಂಗಿಗೆ ನಾನು ಹಾಜರಾಗಿದ್ದೆ, ನಾನು ಹೋಗಿದ್ದೆ. ಅಲ್ಲಿ ಹೋದಾಗ ಎಲ್ಲ ವಿಷಯಗಳನ್ನು ನಾನು ತಿಳ್ಕೊಂಡೆ. ಕನ್ನೇರಿ ಸ್ವಾಮಿಗಳು ಆಡಿದಂಥ ಮಾತಿನಲ್ಲಿ ಯಾವುದೇ ಕಾರಣಕ್ಕೂ ತಪ್ಪಿಲ್ಲ ಅಂತ ನನಗನಿಸ್ತು.
ಮಾಂಸಾಹಾರ ಮಾಡಿದ್ರೆ ಏನು ತಪ್ಪಾಕೈತಿ ಅಂತ ಒಬ್ಬ ಭಾಷಣ ಮಾಡಿದ. ಅದ್ರಾಗ ಇವ್ರೇನಪ್ಪ ಬಸವ ಸಂಸ್ಕೃತಿ ಅಭಿಯಾನ ಇನ್ನ ಭಾಳ ಐತಿ. ನಾ ಹೇಳಾಕತ್ತೀನಿ ಅಂದ್ರೆ ನಾಳೆ ಹೊತ್ತು ಮುಳುಗುತನ ಮುಗಿಯೋದಿಲ್ಲ. ಇದು ಹೇಳು ವೇಳೆನೂ ಅಲ್ಲ. ನಾ ಮತ್ತೊಮ್ಮೆ ಯಾವಾಗಾರ ಬಂದಾಗ ಹೇಳ್ತೀನಿ, ಅವ್ರನ್ನೂ ಕರ್ಕೊಂಡು ಬರ್ತೀನಿ, ಅವ್ರನ್ನ ಮುಂದೆ ಕುಂದರ್ಸ್ಕೊಂಡ ಹೇಳ್ತೀನಿ. ಹೇಳಿದ್ರೆ ನಾನೇ ಹೇಳ್ಬೇಕು ಆ ಸುಳಿ ಮಕ್ಕಳಿಗೆ, ಮತ್ತೆ ಯಾರು ಹೇಳಕ್ ಸಾಧ್ಯ ಇಲ್ಲ.
ನೀವು ಯಾರಾದರೂ ಹೇಳ್ಬೋದು ಕನ್ನೇರಿ ಸ್ವಾಮಿಗಳ ಹೇಳಿದಂಥ ಪದವನ್ನು, ಅವರು ಬಳಸಿದಂಥ ಪದವನ್ನು ನೀನು ಸಮರ್ಥನೆ ಮಾಡ್ಕೋತೀಯ vasanth giliyar ಕೇಳಿದರೆ ಡೆಫಿನೆಟ್ಲಿ ಮಾಡ್ಕೋತೀನಿ. ಕನ್ನೇರಿ ಸ್ವಾಮಿಗಳು ಇದ್ದು ಅಥವಾ ಮೆಟ್ ಮೆಟ್ಟಲ್ಲಿ ಹೊಡಿಬೇಕು ಅಂತ ಹೇಳಿರುವಂಥದ್ದು ಉತ್ತರ ಕರ್ನಾಟಕ ಭಾಗದ ಒಂದು ದೇಸಿ ಪದ ಬಳಕೆ. ನಿಮಗೆ ನಮ್ಮ ಸೌತ್ ಕೆನರಕ್ಕೆ ಬಂದು ಅದೊಂದು ಬಹಳ ದೊಡ್ಡ ಒಂದು ವಿವಾದಗ್ರಸ್ತವಾದಂಥ ಪದ. ಆದರೆ ಉತ್ತರ ಕರ್ನಾಟಕದಲ್ಲಿ ಮಗನೇ ಅಪ್ರ ಹೇಳ್ತಾನೆ, ಅದೊಂದು ಕಾಮನ್ ವರ್ಡ್. ಆದರೆ ಕನ್ನೇರಿ ಮಠದ ಸ್ವಾಮಿಗಳು ಯಾರ ವಿರುದ್ಧ ಯಾವ ಕಾರಣಕ್ಕಾಗಿ ಆ ಪದವನ್ನು ಬಳಕೆ ಮಾಡಿದ್ರು ಅನ್ನೋದು ಬಹಳ ಮುಖ್ಯ ಆಗತ್ತೆ. ಒಬ್ಬ ನಿಜಗುಣ ಸ್ವಾಮೀಜಿ ಅಂತ ಹೇಳ್ಕೊಂಡು ನಿನ್ನೆ ಒಬ್ರು ಹೇಳಿದ್ರು, ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ರು, ಆತ ಹಸಿರಂಗಿ ಹಾಕೊಳ್ಳಿ.
ಆ ನಿಜಗುಣಾನಂದ ಅವ ಹೇಳ್ತಾನ, ಹಿಂದೂ ಧರ್ಮ ಅಲ್ಲ ಲಿಂಗಾಯತ. ಕೇಸರಿ ಇದು ಸನಾತನ ಹಿಂದೂ ಧರ್ಮದ ಸಂಕೇತ. ನಿನಗ ಹಿಂದೂ ಧರ್ಮ ಬ್ಯಾಡಾಗಿತ್ತಂದ್ರೆ ಪಟ ಪಟ ಚೇಂಜ್ ಮಾಡ್ರಿ, ಕ್ರಿಶ್ಚಿಯನ್ ರಂಗ್ ಬಿಳಿಯರ್ ಹಾಕೋರಿ, ಹಸಿರರೇ ಹಾಕೋರಿ.
ನಾನು ಹೇಳ್ತೀನಿ, ಆತನಿಗೆ ಹಲಾಲ್ ಟೋಪಿಯನ್ನು ನಾವು ಕಳಿಸ್ಕೊಡ್ತೀವಿ. ನಮ್ಮ ಕಡೆ ಹಲಾಲ್ ಟೋಪಿ ಅಂತೇಳಿ ಒಂದು ಪದ ಬಳಕೆ ಇದೆ. ಆ ಹಲಾಲ್ ಟೋಪಿ ಕಳಿಸ್ಕೊಡೋಣ, ಅವನಿಗೆ ಹಸಿರಂಗಿ ಕಳ್ಸೋಣ. ಯಾಕೆ ಕಾವಿ ಹಾಕೊಂಡಿದ್ದಾರೆ?
ಕಾವಿ ಹಾಕೊಂಡು ಶಿವನಿಗೆ ಒಬ್ಬಳಿದ್ದಾಗ ಒಬ್ಬಳ ಜೊತೆ ಲವ್ ಅಂತೇಳಿ ಹೇಳ್ತಾನೆ. ನಮ್ಮ ಹಿಂದೂ ಧರ್ಮದ ನಮ್ಮ ಏನು ಧಾರ್ಮಿಕ ಶ್ರದ್ಧಾ ಭಾವನೆಗಳಿಗೆ ಧಕ್ಕೆ ತರುವಂಥ ಮಾತನ್ನ ನಿರಂತರವಾಗಿ ಹೇಳ್ತಾ ಇರುವಂಥ ಒಬ್ಬ ಸ್ವಾಮೀಜಿ ಹೆಸರಿನ ಒಬ್ಬ ಕಮ್ಯುನಿಸ್ಟ್, ಅದು ನಿಜಗುಣಾನಂದ ಸ್ವಾಮಿ. ಆತನನ್ನ ನಾನು ನಿಜಗುಣಾನಂದ ಸ್ವಾಮಿ ಅಂತ ಹೇಳಿ ಕರೀಲಿಕ್ಕೆ ಕೂಡ ಇಷ್ಟಪಡೋದಿಲ್ಲ. ಇವರೊಂದು ಲಿಂಗಾಯತ ಸ್ವತಂತ್ರ ಧರ್ಮ ಎನ್ನುವ ಹೆಸರಿನಲ್ಲಿ ಸ್ವಾಮಿಗಳು ಬಹಳ ಬರೋಬ್ಬರಿಯಾಗಿ ಮಾತಾಡಿದ್ದಾರೆ. ಅದು ಯಾರ ಕೃಪಾಪೋಷಿತ ನಾಟಕ ಮಂಡಳಿ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಊರೂರಿಗೆ ಇವರ ಏನು ಡ್ರಾಮಾ ಟೀಮನ್ನ ತಗೊಂಡೋಗಿ ಡಮ್ ಡಮಾರ್ ಅಂಥೇಳಿ ಬಾರಿಸ್ಕೊಂಡು ನಮ್ಮ ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗುವ ರೀತಿಯಲ್ಲಿ ಇವತ್ತು ರಾಜ್ಯದಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಲಿಂಗಾಯತ ಸ್ವತಂತ್ರ ಧರ್ಮದ ಹೆಸರಿನಲ್ಲಿ ಹಿಂದೂ ಧರ್ಮವನ್ನು ಒಡೆಯುವಂಥದ್ದು, ಜಾತಿ ಜಾತಿಗಳ ವ್ಯವಸ್ಥೆಯನ್ನ ಪೋಷಿಸುವಂಥದ್ದು, ಧರ್ಮ ಎನ್ನುವ ವ್ಯವಸ್ಥೆಯನ್ನು ಒಡೆಯುವಂಥದ್ದು, ಮುಸ್ಲಿಂ ಓಲೈಕೆ ಮಾಡುವಂಥದ್ದು, ಹಿಂದೂ ವಿಘಟನೆ ಮಾಡುವಂಥದ್ದು. ಇವತ್ತು ನಮ್ಮ ರಾಜ್ಯದಲ್ಲಿ ಬೇರೆ ಬೇರೆ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನು ಟಾರ್ಗೆಟ್ ಮಾಡಿಕೊಳ್ತಾ ಇದೆ ಒಂದು ವ್ಯವಸ್ಥೆ. ಈ ವ್ಯವಸ್ಥೆಯ ಹಿಂದೆ ಯಾರಿದ್ದಾರೆ? ಇಲ್ಲಿ ಕರಾವಳಿಗೆ ಬಂದರೆ ಕೇಸರಿ ಶಾಲನ್ನು ಹಾಕೊಂಡವರನ್ನೇ ಸೆಲೆಕ್ಟ್ ಮಾಡಿ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರದ ವಿರುದ್ಧ ಚೂ ಬಿಡ್ತಾ ಇದ್ದಾರೆ. ಆ ಕಡೆ ಲಿಂಗಾಯತ ಧರ್ಮದ ವಿಚಾರಕ್ಕೆ ಹೋದರೆ ಲಿಂಗಾಯತ ಧರ್ಮವನ್ನು ಇಟ್ಟುಕೊಂಡು, ಆ ವಿಚಾರವನ್ನು ಇಟ್ಟುಕೊಂಡು ಕಾವಿಯನ್ನು ಹಾಕಿಕೊಂಡವರನ್ನೇ ಬಳಸಿಕೊಂಡು ಹಿಂದೂ ಧರ್ಮದ ಧಾರ್ಮಿಕ ನಡಾವಳಿಯ ವಿರುದ್ಧ ಹೇಳಿಕೆಗಳನ್ನು ಕೊಡಿಸ್ತಾ ಇದ್ದಾರೆ. ಒಂದ್ಸಲ ನೋಡ್ಕೊಂಡು ಬನ್ನಿ.
ದ್ಯಾಮವ್ವನಿಗೆ ಊರ್ ಗೌಡ ತಾಲಿ ಕಟ್ತಾನಂದ್ರೆ ಗೌಡ್ರೇನ್ರು ದ್ಯಾಮವ್ವ ಆದ್ಲಲ್ರಿ ಜಗತ್ನಾಗ. ನಾನೊಂದು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ, ತುಪ್ಪ ತಿಂದವರಿಂದ ದೇಶ ಹಾಳಾಗಿದೆ, ಮಾಂಸ ತಿಂದವರಿಂದ ಈ ದೇಶ ಹಾಳಾಗಿಲ್ಲ ಅಂತ. ಮಾಂಸ ತಿಂದವರಿಂದ ಈ ದೇಶ ಹಾಳಾಗಿಲ್ಲ ಅಂತ.
ನಮ್ಮ ದೇವರ ಗೂಡುಗಳನ್ನು ನೋಡಿದರೆ ಅದು ಒಂದು ಮ್ಯೂಸಿಯಂ ಆಗಿರುತ್ತೆ. ಆ ಮ್ಯೂಸಿಯಂ ಅನ್ನ ತೆಗೆದುಹಾಕಿ.
ಯಾವ ಯಾವ ಸ್ವಾಮೀಜಿ, ಥೂ ಸ್ವಾಮೀಜಿ ಅಂತ ಹೇಳಕ್ ಅಸಹ್ಯ ಆಗತ್ರಿ. ಅವ್ರು ಏನೇನು ಮಾತಾಡಿದ ನಮ್ಮ ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗುವಂಥ ಮಾತುಗಳನ್ನು ಆಡಿದ್ದಾರೆ ಅನ್ನೋದನ್ನ ನೀವೇ ಒಂದ್ಸಾರಿ ಖುದ್ದು ನೋಡ್ಕೊಂಡು ಬನ್ನಿ.
ಅವರು ಮೂಕಾಂಬಿಕೆಗೆ ಸೀರೆ ಉಡಿಸಿದ್ರೆ ದೇವರು ತೃಪ್ತಿ ಆಗ್ತಾಳಂತ. ಥೋ, ಜಪಾನ್ ದೇಶದವರಿಗೆ ಲಕ್ಷ್ಮಿ ಅಂದ್ರೆ ಯಾರು ಗೊತ್ತಿಲ್ಲ. ಎಲ್ಲರೂ ಹೋಗಿ ಅಮೆರಿಕದಲ್ಲಿ ಕೇಳ್ರಿ ಲಕ್ಷ್ಮಿ ಯಾರು ಅಂತ ಗೊತ್ತು. Who is Lakshmi? It is Julie Lakshmi, it is Julie Lakshmi.
ಆ ಪಾರ್ವತಿ ಗಂಡಗೊಂದು ಕೆಟ್ಟ ಚಾಳಿ ಐತ್ರಿ. ಗಂಡ ಯಾರು?
ಅವಂಗ ಪರಮೇಶ್ವರ ಅಂತಾರ, ಶಿವ ಅಂತಾರ, ಇನ್ನೂ ಭಾಳ ಅದಾವ ಹೆಸರು. ಆಕಿ ಯಾವಾಗ ಮನ್ಯಾಗ ಒಳಗೆ ಬಚ್ಚಲ್ದಾಗ ಜಳಕ ಮಾಡ್ತಿರ್ತಾಳ ನೋಡ್ರಿ, ಆವಾಗ ಅವ ಒಳಗೆ ಹೊಕ್ಕಿದ್ನಂತ್ರಿ ಶಿವ.
ನೋಡಿದ್ರಲ್ಲ ಏನ್ ಮಾತಾಡ್ತಾರೆ ಇವರೆಲ್ಲ. ಇವರು ಸ್ವಾಮೀಜಿ ಅಂತೇಳಿ ರುದ್ರಾಕ್ಷಿಯನ್ನ ಹಾಕೊಂಡು ಕೇಸರಿ ಏನು ಕಾವಿಯನ್ನ ಹಾಕೊಂಡು ಪೀಠದ ಮೇಲೆ ಕೂತ್ಕೊಂಡ ತಕ್ಷಣ ನಮ್ಮ ಹಿಂದೂ ಧಾರ್ಮಿಕ ಭಾವನೆಯ ಬಗ್ಗೆ ಯಾವ ರೀತಿ ಬೇಕಾದರೂ ಮಾತಾಡ್ಬೋದು ಅಂತ ಅಂದ್ಕೊಂಡಿದ್ದಾರೆ. ಇವರಿಗೆ ಮೆಟ್ ಮೆಟ್ಟಲ್ಲಿ ಹೊಡಿತೀವಿ ಅಂತ ಹೇಳಿ ನಾನು ಹೇಳಿದ್ರೆ ತಪ್ಪಾಗ್ತಿತ್ತೇನೋ, ಆದರೆ ಅದೇ ಕಾವಿಯನ್ನು ಹಾಕಿಕೊಂಡಂತ ಒಬ್ಬ ರಾಷ್ಟ್ರ ಸಂತ ಕನ್ನೇರಿ ಶ್ರೀಗಳು ಹೇಳಿರುವಂಥದ್ದು ಯಾವ ಕಾರಣಕ್ಕೂ ತಪ್ಪಲ್ಲ. ಕನ್ನೇರಿ ಸ್ವಾಮಿಗಳಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನೀವು ಒಂದು ಸಾರಿ ಹೇಳಿದ್ರಿ ಅದನ್ನು ತಪ್ಪು ಅಂತ ಇವ್ರು ಹೇಳ್ತಾ ಇದ್ದಾರೆ, ನೀವು ನೂರು ಸಾರಿ ಹೇಳಬೇಕು ಇವರಿಗೆ. ಮೆಟ್ಟು ಮೆಟ್ಟಲ್ಲಿ ಹೊಡಿಬೇಕು ಅಂತೇಳಿ ಇಡೀ ರಾಜ್ಯದ ಜನ ನಾಳೆಯಿಂದ ಹೇಳಕ್ ಶುರು ಮಾಡ್ತಾರೆ. ಯಾಕಂದ್ರೆ ಅವ್ರು ಯಾವ ಮಾತನಾಡಿದಾರೆ ಕೇಳಿ, ಚಪ್ಪಲಿ ತಗೊಂಡು ಅವ್ರ ಕಡೆ ಎಸೆಯುವಂಥ ದಿನ ಬರುತ್ತೆ. ಏನು ಹಿಂದೂ ಧರ್ಮ ಅಂತ ಹೇಳಿದ್ರೆ ನಿಮ್ಗೆ ಬೇಕಾಬಿಟ್ಟಿ ಆಗಿದೆಯಾ? ಬೇರೆ ಧರ್ಮದಲ್ಲಿ ಹುಳುಕುಗಳಿಲ್ವಾ ಸ್ವಾಮಿ? ಅದ್ರ ಬಗ್ಗೆ ಮಾತಾಡಿ. ಯಾಕೆ ಮಾತಾಡಲ್ಲ? ಮಾತಾಡಿದರೆ ಮರು ದಿವಸ ನೀವೇ ಇರಲ್ಲ. ಹಿಂದೂ ಧರ್ಮ ಮಾತ್ರ ಇದು ಧರ್ಮ ಸಹಿಷ್ಣುತೆ ನಮ್ದು. ಬೇರೆ ಧರ್ಮದ ಬಗ್ಗೆ ಮಾತಾಡಿ ನೋಡೋಣ, ಮಾತಾಡಿ. ನಿಮ್ಮ ಭಾಷಣದ ಏನು ಈ ನಿಜಗುಣಾನಂದ ಸ್ವಾಮೀಜಿ ಅಂತ ಹೇಳುವಂತ ಈ ಸ್ವಾಮಿ ಮಾತಾಡುವಾಗ ಅಲ್ಲಿ ಮುಂದೆ ಕುಂತವ್ರು ಯಾರು ಅದನ್ನ ಚೆನ್ನಾಗಿ ಗಮನಿಸ್ಬೇಕು ನೀವು. ಅವರ ಟೋಪಿಗಳನ್ನು ಗಮನಿಸಿ, ಯಾರು ನಗ್ತಾ ಇದ್ದಾರಲ್ಲಿ.
ನೀ ಯಾರ್ಲೇ ಮಗನ ಅಂದ ಅವನ್ ಶಿವ. ನಾ ಪಾರ್ವತಿ ಮಗ. ಹಾ, ನನಗ್ ಗುರ್ತಿಲ್ಲ, ನೀ ಹೆಂಗ್ ಹುಟ್ಟಿದ್ಯೋ ಬೋಳಿ ಮಗನ ಅಂದ ಅಂತ.
ಅವರ ಮುಂದೆ ಕೂತ್ಕೊಂಡು ನಿಂತ್ಕೊಂಡು ನಮ್ಮ ಧರ್ಮದ ಬಗ್ಗೆ ವ್ಯಂಗ್ಯ ಮಾಡ್ತೀರಾ. ಇವತ್ತು ತನ್ನ ಭಾವನೆಯನ್ನು ವ್ಯಕ್ತಪಡಿಸಿದ ಕಾರಣಕ್ಕೆ ಕನೇರಿ ಸ್ವಾಮಿಗಳನ್ನ ನೀವು ಬಿಜಾಪುರಕ್ಕೆ ನಿಷೇಧಿಸ್ತೀರಿ. ಇದು ಪರ್ಮನೆಂಟ್ ಅನ್ಕೊಂಡ್ರ? ಬಿಜಾಪುರದಲ್ಲೇ ಯಾವ ಕನೇರಿ ಸ್ವಾಮಿಗಳಿಗೆ ನೀವು ನಿಷೇಧವನ್ನ ಹಾಕಿದಿರಿ, ಕನೇರಿ ಸ್ವಾಮಿಗಳ ಭಕ್ತರು ನಾವು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಸೇರ್ತೇವೆ. ಕನೇರಿ ಸ್ವಾಮಿಗಳ ಪರವಾಗಿ ಇಡೀ ಹಿಂದೂ ಸಮಾಜ ಸಂಘಟಿತ ರೂಪದಲ್ಲಿ ಬಿಜಾಪುರಕ್ಕೆ ಬರ್ತೇವೆ, ಬಿಜಾಪುರದಲ್ಲೇ ಸೇರ್ತೇವೆ. ಏನ್ ಮಾಡ್ತೀರಿ ನೀವು? ನಿಷೇಧ ಮಾಡೋದು ಹಾಗಿದ್ರೆ ನಮ್ಮ ಚಾಮುಂಡಿಯ ಬಗ್ಗೆ ಮಾತಾಡಿದಾಗ, ಧರ್ಮಸ್ಥಳಕ್ಕೆ ಬುಲ್ಡೋಜರ್ ನುಗ್ಸಿ ಅಲ್ಲ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಇಲ್ಲ ಅಂತ ಹೇಳಿದಾಗ, ಶಿವ ಟೈಮ್ ಇದ್ದಾಗ ಒಬ್ಬೊಬ್ಬಳ ಜೊತೆ ಲವ್ ಮಾಡ್ತಾನೆ ಅಂತ ಹೇಳುವಾಗ ನಿಮ್ಗೆ ಅವ್ರನ್ನ ನಿಷೇಧ ಮಾಡಬೇಕು ಅಂತ ಅನ್ಸಿರ್ಲಿಲ್ವಾ? ಹಿಂಗೆ ಮಾತಾಡುವವರ ವಿರುದ್ಧ ಮಾತಾಡಿದವರ ವಿರುದ್ಧ ಮಾತ್ರ ನಿಮ್ಮ ಕ್ರಮವ? ಸರ್ಕಾರವನ್ನು ನಾನು ಪ್ರಶ್ನೆ ಮಾಡೋದು, ಏನ್ ನಡೀತಾ ಇದೆ ರಾಜ್ಯದಲ್ಲಿ? ಕನೇರಿ ಸ್ವಾಮಿಗಳ ಪರವಾಗಿ ಇಡೀ ಹಿಂದೂ ಸಮಾಜ ಸಂಘಟಿತ ರೂಪದಲ್ಲಿ ಒಗ್ಗೂಡಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಇದು.
ಹಿಂದೂ ಧಾರ್ಮಿಕ ಭಾವನೆಗಳನ್ನು ನಿರಂತರವಾಗಿ ದಮನ ಮಾಡುವಂಥ ವ್ಯವಸ್ಥೆಯ ವಿರುದ್ಧ ಸಿಡಿದು ನಿಲ್ಲಬೇಕಾದಂಥ ಕಾಲ ಇದು, ನಿರ್ಧಾರದ ಕಾಲ. ಸಂಘಟಿತರಾಗೋಣ, ಜಾಗೃತರಾಗೋಣ. ಕನೇರಿ ಸ್ವಾಮಿಗಳು ಯಾವ ಕಾರಣಕ್ಕಾಗಿ ಆ ಪದವನ್ನು ಬಳಸಿದ್ರು? ಅವರ ಒಡಲ ಒಳಗಿನ ಸಂಕಟ ಅದು, ಅವರ ಭಾವನೆಗಳು ಭಾಷೆಯಾಗಿ ಹೊರಹೊಮ್ಮಿದೆ. ಅವ್ರು ಯಾಕೆ ಹಂಗೆ ಮಾತಾಡಿದ್ರು ಅನ್ನೋದನ್ನು ನೀವು ವೀಕ್ಷಣೆ ಮಾಡಿದರೆ ಅವರು ಮಾತಾಡಿದ ಪದಗಳಿಗೆ ನೀವು ಕೂಡ ಸಮರ್ಥಕರಾಗ್ತೀರಿ ಅಂತ ಹೇಳ್ತಾ ಮತ್ತೊಮ್ಮೆ ಈ ವಿಚಾರದ ಬಗ್ಗೆ ಮಾತಾಡ್ತಾನೆ. ಅಲ್ಲಿಯ ತನಕ ನಮಸ್ಕಾರ.